ಏನು ಉತ್ತರ ಕೊಡ್ತಾರೆ ನೋಡೋಣ.
ಸರ್, ಬೀದರ್ನಿಂದ ನೀವು ಬಿಜೆಪಿ ಲೋಕಸಭೆ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತೀರಂತೆ.
ಅದು ಪತ್ರಿಕೆಯಲ್ಲಿ ಬಂದದ್ದು ಇವತ್ತು ನಾನು ನೋಡಿದೆ. ಇದೇ ಈಗ ಒಬ್ರು ಯಾರೋ ನನಗೆ ಫೋನ್ ಮಾಡಿದರು, ಹಳೆಯ ಒಬ್ಬ ಸ್ನೇಹಿತರು, ನನ್ನ ಅಭಿಮಾನಿ. ಪತ್ರಿಕೆಯಲ್ಲಿ ಬಂದಿದೆ, ಬೀದರ್ಕ್ಕೆ ನಿಮ್ಮದು ಹೆಸರು ಬರ್ತಾ ಇದೆ ಅಂತ. ನಾನು ಅದ ಅಂದೆ, ಇದ್ಯಾವುದಪ್ಪ ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತಿಂದ ಎತ್ತ ಸಂಬಂಧವಯ್ಯ ಅಂತೇಳಿ ಎಲ್ಲಿಂದ ತಂದು ಎಲ್ಲಿಂದ ನನಗೆ ಹಚ್ಚಿಪ್ಪ ಅಂತ ಕೇಳಿದೆ ಅವ್ನು. ನಾನು ಪತ್ರಿಕೆಯಲ್ಲಿ ಬಂದಿತ್ತು ಅಂದರು. ಪತ್ರಿಕೆ ಬಂದಿದ್ದೆಲ್ಲ ಬ್ರಹ್ಮಲಿಪಿ ಅಲ್ಲಪ್ಪ, ತಲೆ ಕೆಡಿಸ್ಬೇಡ ಅಂತೇಳಿ.
ಸರ್, ಏನಾದರೂ ಚಿಕ್ಕೋಡಿಯನ್ನು ಸ್ಪರ್ಧೆ ಮಾಡ್ತೀರಾ? ಯಾವ ರೀತಿ ಲೋಕಸಭೆಗೆ ಕಾಂಗ್ರೆಸ್ನಿಂದ ಆಫರ್ ಬಂದರೆ? ಈಗಾಗಲೇ ಚಿದಾನಂದ ಸವದಿ ಅವ್ರ ಮಾತು ಕೇಳಿ ಬರ್ತಾ ಇದೆ.
ನಾನು ಲೋಕಸಭೆಗೆ ಸ್ಪರ್ಧೆ ಮಾಡೋದಿಲ್ಲ.
ಯಾವುದೇ ಪಕ್ಷದಲ್ಲಿ ಅಥವಾ?
ನಾ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ, ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೀನಿ. ಕಾಂಗ್ರೆಸ್ ಪಕ್ಷದಿಂದ ಚಿಕ್ಕೋಡಿ ಲೋಕಸಭೆಗೆ ಸ್ಪರ್ಧೆಯನ್ನು ಮಾಡಲ್ಲ. ಯಾಕಂದರೆ ನನಗೆ 1,71,000 ಜನರು ಆದೇಶ ಮಾಡಿದ್ದಾರೆ, ಶಾಸಕಾಗಿ ಇಲ್ಲಿ ಇರಬೇಕು ಅಂಥೇಳಿ. ಶಾಸಕಾಗಿ ನಾನು ಇರ್ತೀನಿ. ಮತ್ತು ಸಾಕು, ಏನು ಉತ್ತರ ಕೊಡ್ತಾರೆ ನೋಡೋಣ.
ಸರಿ ಸರ್, ಸರಿ. ಸರ್, ಬೀದರ್ನಿಂದ ನೀವು ಬಿಜೆಪಿ ಲೋಕಸಭೆ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತೀರಂತೆ.
ಅದು ಪತ್ರಿಕೆಯಲ್ಲಿ ಬಂದದ್ದು ಇವತ್ತು ನಾನು ನೋಡಿದೆ. ಇದೇ ಈಗ ಒಬ್ರು ಯಾರೋ ನನಗೆ ಫೋನ್ ಮಾಡಿದರು, ಹಳೆಯ ಒಬ್ಬ ಸ್ನೇಹಿತರು, ನನ್ನ ಅಭಿಮಾನಿ. ಪತ್ರಿಕೆಯಲ್ಲಿ ಬಂದಿದೆ, ಬೀದರ್ಕ್ಕೆ ನಿಮ್ಮದು ಹೆಸರು ಬರ್ತಾ ಇದೆ ಅಂತ. ನಾನು ಅದ ಅಂದೆ, ಇದ್ಯಾವುದಪ್ಪ ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತಿಂದ ಎತ್ತ ಸಂಬಂಧವಯ್ಯ ಅಂತೇಳಿ ಎಲ್ಲಿಂದ ತಂದು ಎಲ್ಲಿಂದ ನನಗೆ ಹಚ್ಚಿಪ್ಪ ಅಂತ ಕೇಳಿದೆ ಅವ್ನು. ನಾನು ಪತ್ರಿಕೆಯಲ್ಲಿ ಬಂದಿತ್ತು ಅಂದರು. ಪತ್ರಿಕೆ ಬಂದಿದ್ದೆಲ್ಲ ಬ್ರಹ್ಮಲಿಪಿ ಅಲ್ಲಪ್ಪ, ತಲೆ ಕೆಡಿಸ್ಬೇಡ ಅಂತೇಳಿ.
ಸರ್, ಏನಾದರೂ ಚಿಕ್ಕೋಡಿಯನ್ನು ಸ್ಪರ್ಧೆ ಮಾಡ್ತೀರಾ? ಯಾವ ರೀತಿ ಲೋಕಸಭೆಗೆ ಕಾಂಗ್ರೆಸ್ನಿಂದ ಆಫರ್ ಬಂದರೆ? ಈಗಾಗಲೇ ಚಿದಾನಂದ ಸವದಿ ಅವ್ರ ಮಾತು ಕೇಳಿ ಬರ್ತಾ ಇದೆ.
ನಾನು ಲೋಕಸಭೆಗೆ ಸ್ಪರ್ಧೆ ಮಾಡೋದಿಲ್ಲ.
ಯಾವುದೇ ಪಕ್ಷದಲ್ಲಿ ಅಥವಾ?
ನಾ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ, ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೀನಿ. ಕಾಂಗ್ರೆಸ್ ಪಕ್ಷದಿಂದ ಚಿಕ್ಕೋಡಿ ಲೋಕಸಭೆಗೆ ಸ್ಪರ್ಧೆಯನ್ನು ಮಾಡಲ್ಲ. ಯಾಕಂದರೆ ನನಗೆ 1,71,000 ಜನರು ಆದೇಶ ಮಾಡಿದ್ದಾರೆ, ಶಾಸಕಾಗಿ ಇಲ್ಲಿ ಇರಬೇಕು ಅಂಥೇಳಿ. ಶಾಸಕಾಗಿ ನಾನು ಇರ್ತೀನಿ. ಮತ್ತು ಸಾಕು, ಏನು ಉತ್ತರ ಕೊಡ್ತಾರೆ ನೋಡೋಣ.
ಸರಿ ಸರ್, ಸರಿ. ಸರ್, ಬೀದರ್ನಿಂದ ನೀವು ಬಿಜೆಪಿ ಲೋಕಸಭೆ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತೀರಂತೆ.
ಅದು ಪತ್ರಿಕೆಯಲ್ಲಿ ಬಂದದ್ದು ಇವತ್ತು ನಾನು ನೋಡಿದೆ. ಇದೇ ಈಗ ಒಬ್ರು ಯಾರೋ ನನಗೆ ಫೋನ್ ಮಾಡಿದರು, ಹಳೆಯ ಒಬ್ಬ ಸ್ನೇಹಿತರು, ನನ್ನ ಅಭಿಮಾನಿ. ಪತ್ರಿಕೆಯಲ್ಲಿ ಬಂದಿದೆ, ಬೀದರ್ಕ್ಕೆ ನಿಮ್ಮದು ಹೆಸರು ಬರ್ತಾ ಇದೆ ಅಂತ.
ನಾನು ಅದ ಅಂದೆ, ಇದ್ಯಾವುದಪ್ಪ ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತಿಂದ ಎತ್ತ ಸಂಬಂಧವಯ್ಯ ಅಂಥೇಳಿ ಎಲ್ಲಿಂದ ತಂದು ಎಲ್ಲಿ ನನಗೆ ಹಚ್ಚಿಪ್ಪ ಅಂತ ಕೇಳಿದೆ ಅವ್ನು ನಾನು. ಪತ್ರಿಕೆಯಲ್ಲಿ ಬಂದಿತ್ತು ಅಂದರು. ಪತ್ರಿಕೆ ಬಂದಿದ್ದೆಲ್ಲ ಬ್ರಹ್ಮಲಿಪಿ ಅಲ್ಲಪ್ಪ, ತಲೆ ಕೆಡಿಸ್ಬೇಡ ಅಂತೇಳಿ.
ಸರ್, ಏನಾದರೂ ಚಿಕ್ಕೋಡಿಯ ಸ್ಪರ್ಧೆ ಮಾಡ್ತೀರಾ ಯಾವ ರೀತಿ ಲೋಕಸಭೆಗೆ ಕಾಂಗ್ರೆಸ್ನಿಂದ ಆಫರ್ ಬಂದರೆ? ಈಗಾಗಲೇ ಚಿದಾನಂದ ಸವದಿ ಅವ್ರ ಮಾತು ಕೇಳಿ ಬರ್ತಾ ಇದೆ.
ನಾನು ಲೋಕಸಭೆಗೆ ಸ್ಪರ್ಧೆ ಮಾಡೋದಿಲ್ಲ.
ಯಾವುದೇ ಪಕ್ಷದಲ್ಲಿ ಅಥವಾ?
ನಾ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ, ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೀನಿ. ಕಾಂಗ್ರೆಸ್ ಪಕ್ಷದಿಂದ ಚಿಕ್ಕೋಡಿ ಲೋಕಸಭೆಗೆ ಸ್ಪರ್ಧೆಯನ್ನು ಮಾಡಲ್ಲ. ಯಾಕಂದರೆ ನನಗೆ 1,71,000 ಜನರು ಆದೇಶ ಮಾಡಿದ್ದಾರೆ, ಶಾಸಕಾಗಿ ಇಲ್ಲಿ ಇರಬೇಕು ಅಂಥೇಳಿ. ಶಾಸಕಾಗಿ ನಾನು ಇರ್ತೀನಿ. ಮತ್ತು ಸಾಕು.
ಸರಿ ಸರ್, ಸರಿ.